ದೇಶಾದ್ಯಂತ ಕಾಂಗ್ರೆಸ್ ನೆಲೆ ಕಳೆದುಕೊಳ್ಳಲು ಸ್ವತಃ ಕಾಂಗ್ರೆಸ್ಸಿಗರ ಕೊಡುಗೆ ಅಪಾರ ಇದೆ. ಅಧಿಕಾರ ಲಾಲಸೆ, ಸ್ವಾರ್ಥ ಸಾಧನೆಗಾಗಿ ಪಕ್ಷವನ್ನು ಬಲಿಕೊಟ್ಟ ದೊಡ್ಡ ನಾಯಕರ ಪಟ್ಟಿಯೇ ಕಾಂಗ್ರೆಸ್ಸಿನಲ್ಲಿದೆ. ಒಂದು ಕಾಲದಲ್ಲಿ ದೇಶಾದ್ಯಂತ ಆಡಳಿತ ನಡೆಸಿದ ಪಕ್ಷ ಇಂದು ಎರಡು ಸಣ್ಣ ರಾಜ್ಯ ಹಾಗೂ ಒಂದು ದೊಡ್ಡ ರಾಜ್ಯದಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಇದಕ್ಕೆ ಕಾರಣ ಬಿಜೆಪಿ ಅಲ್ಲ, ಇದಕ್ಕೆ ಕಾರಣ ಕಾಂಗ್ರೆಸ್ಸಿಗರೇ. ಹೌದು, ರಾಜಸ್ಥಾನದಲ್ಲಿ ಕಾಂಗ್ರೆಸ್ ವರ್ಸಸ್ ಗೆಹ್ಲೋಟ್ ಬಣ, ಮಧ್ಯಪ್ರದೇಶದಲ್ಲಿ ಕಮಲ್ನಾಥ್ ವರ್ಸಸ್ ದಿಗ್ವಿಜಯ್ ಸಿಂಗ್ ಬಣ, ಛತ್ತೀಸ್ಗಢದಲ್ಲಿ ಭೂಪೇಶ್ ಬಘೇಲ ವರ್ಸಸ್ ಟಿ ಎಸ್ ಸಿಂಗ್ ದೇವ್, ಹಿಮಾಚಲ ಪ್ರದೇಶದಲ್ಲಿ ವೀರೇಂದ್ರ ಶರ್ಮಾ ವರ್ಸಸ್ ಪ್ರತಿಭಾ ಸಿಂಗ್ ಬಣಗಳು. ಆಂಧ್ರಪ್ರದೇಶದಲ್ಲಿ ಕಾಂಗ್ರೆಸ್ ಪ್ರಬಲ ಪಕ್ಷ ಆಗಿತ್ತು. ಅಲ್ಲಿ ಜಗನ್ಮೋಹನ್ ರೆಡ್ಡಿ ಬಂಡಾಯದಿಂದಾಗಿ ಕಾಂಗ್ರೆಸ್ ನೆಲ ಕಳೆದುಕೊಂಡಿದೆ. ಇನ್ನು ಪಂಜಾಬ್ನಲ್ಲಿ ನವಜೋತ್ ಸಿಂಗ್ ಸಿದ್ದು ವರ್ಸಸ್ ಅಮರಿಂದರ್ ಸಿಂಗ್, ಪಶ್ಚಿಮ ಬಂಗಾಳದಲ್ಲಿ ಕೂಡ ಮೂಲ ಕಾಂಗ್ರೆಸ್ ಆಗಿದ್ದ ಮಮತಾ ಬ್ಯಾನರ್ಜಿ ಬಂಡಾಯ ಎದ್ದು ಪಕ್ಷ ಸ್ಥಾಪನೆ ಮಾಡಿ ಕಾಂಗ್ರೆಸ್ ಪತನಕ್ಕೆ ನಾಂದಿ ಹಾಡಿದ್ದು ಗೊತ್ತಿರುವ ವಿಷಯವೇ. ಇನ್ನು ಗುಜರಾತ್ನಲ್ಲಿ ಕೂಡ ಕಾಂಗ್ರೆಸ್ ಒಳಜಗಳ ಬಿಜೆಪಿ ಪ್ರಬಲ ಆಗಲು ಸಹಕಾರಿಯಾಗಿತ್ತು. ಈಗ ಕರ್ನಾಟಕದಲ್ಲಿ siddaramaiah vs D K Shivakumar ಬಣ ರಾಜಕೀಯದಿಂದ ಸರ್ಕಾರ ಪತನ ಆದರೂ ಆಶ್ಚರ್ಯವಿಲ್ಲ. ಹೌದು, ಇಲ್ಲಿ ನಾಯಕರು ಸುಮ್ಮನೆ ಇದ್ದರೂ ಹಿಂಬಾಲಕರು ಮಾತ್ರ ಭಿನ್ನಮತದ ಬೆಂಕಿ ಹಾಕಿ ಗಾಳ ಹಾಕುತ್ತಾ ಇರುತ್ತಾರೆ. ಒಬ್ಬರಿಗೆ ಗಾದಿ ಕೊಡದಿದ್ದರೆ ಮತ್ತೊಬ್ಬರು ಬಂಡಾಯ, ಟಿಕೆಟ್ ಕೊಡದಿದ್ದರೆ ದೊಡ್ಡ ನಾಯಕರೇ ಪಕ್ಷ ತೊರೆಯುತ್ತಾರೆ. ಗೆದ್ದ ಮೇಲೂ ಸರ್ಕಾರ ಉರುಳಿಸುವ ಆಟ. ಇದೇ ಕಾರಣದಿಂದ ದೇಶಾದ್ಯಂತ ಕಾಂಗ್ರೆಸ್ ನೆಲೆ ಕಳೆದುಕೊಂಡಿದ್ದು, ಇಷ್ಟಾದರೂ ಕಾಂಗ್ರೆಸ್ ನಾಯಕರು ಇನ್ನೂ ಬುದ್ಧಿ ಕಲಿಯುವುದಿಲ್ಲ ಅನ್ನುವುದು ವಿಷಾದನೀಯ.